ಅಮ್ಮ, ಮ್ಯಾಮ್ ಸರಿ ಹೋಯ್ತಾ ನೋಡಿ. ಇದನ್ನು ಸಿಟ್ರಿಕಾನ್ ಕೂಡ ಕುಡಿತಾ ಇದ್ದಾರೆ ಮಾಮ್.
ಕಾಡು ಮಲ್ಲೇಶ್ವರ ಟೆಂಪಲ್ಗೆ ಸ್ವಾಗತ. ಎಸ್, ಮಲ್ಲೇಶ್ವರಂ ಅಲ್ಲಿ ಇದೆಯಾ?
ನಮ್ಮ ಅಮ್ಮಗೆ ಸ್ವೆಲ್ ಆಗಿಬಿಟ್ಟಿದೆ ಕೈ, ಅದಕ್ಕೆ ನೋಡಿ ಹೆಂಗಾಗಿದೆ.
Hi guys, good morning, welcome back my YouTube channel. ಇವತ್ತು ನಾನು ಬ್ಯಾಂಗ್ಳೂರಿಗೆ ಹೊರಡ್ತಾ ಇದ್ದೀನಿ. ಎಲ್ಲ ರೆಡಿಯಾಗಿ ನಿಂತಿದ್ದೀನಿ ನೋಡಿ. ಈಗ ಹೊರಡಬೇಕು ಈಗ ಬ್ಯಾಂಗ್ಳೂರಿಗೆ. ನನ್ನ ಮಗಳು ನೋಡಲಿಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಅದಕ್ಕೋಸ್ಕರ ನಾನು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀನಿ ನೋಡಿ. ಜರ್ಕಿನೂ ಕೂಡ ತಗೋಬಿಟ್ಟಿದ್ದೀನಿ, ಯಾಕಂದರೆ ತುಂಬಾ ತಣ್ಣಿ ಇದೆ ನೋಡ್ಬೋದು. ಹಿಮ ಕೂಡ ಸುರಿತಾ ಇದೆ. ನನಗೆ ತುಂಬಾ ಚಳಿ ಚಳಿ ಅನಿಸ್ತಾ ಇದೆ. ಹಾಗೂ ಕೂಡ ಹೋಗಲೇಬೇಕಲ್ವ, ಅದಕ್ಕೋಸ್ಕರ ನಾನಿವಾಗ ರೆಡಿಯಾಗಿ ಬಂದೆ. ಇವಾಗ ಹೊರಡ್ತೀವಿ, ಬ್ಯಾಂಗ್ಳೂರಲ್ಲಿ ಸಿಗ್ತೀನಿ. ಓಕೆ ಗೈಸ್, ಮೈಸೂರಿಂದ ನಾವು ಫೈನಲ್ಲಿ ಬ್ಯಾಂಗ್ಳೂರು ರೀಚ್ ಆದ್ವಿ. ಇವಾಗ ನಾವು ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಈಗ ಬಂದ್ವಿ. ಯಾಕಂದರೆ ಮಲ್ಲೇಶ್ವರಮಲ್ಲಿರುವ ಗಂಗಮ್ಮ ತಾಯಿ ದೇವಿ ಇದು ತುಂಬಾ ಚೆನ್ನಾಗಿದೆ ದೇವಸ್ಥಾನ ನೋಡಲಿಕ್ಕೆ. ಎಷ್ಟು ಸೂಪರಾಗಿದೆ ನೋಡಿ. ಹೊರಗಡೆ ಇರೋ ಸ್ಟ್ಯಾಚು ಕೂಡ ತುಂಬಾ ಸಖತ್ತಾಗಿದೆ. ದೇವಿ ನಮ್ಮ ಕಣ್ಣು ಮುಂದೆನೇ ಬಂದಿದ್ದಾರೆ ಅನಿಸುತ್ತೆ ನಮಗೆ. ನನ್ನ ಮಗಳು ಕೂಡ ನಾವೆಲ್ಲ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ನಾವು ಬಂದ್ವಿ. ಇವಾಗ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ಎಲ್ಲ ದೇವ್ರುಗಳು ಕೂಡ ನೋಡ್ಬೋದು ಇಲ್ಲಿ. ಒಂದೊಂದು ಕಡೆ ಒಂದೊಂದು ದೇವ್ರನ್ನ ಅಲಂಕಾರ ಮಾಡಿಟ್ಟಿದ್ದಾರೆ. ತುಂಬಾ ಪೂಜೆಗಳು ನಡೆಯುತ್ತೆ ಇಲ್ಲಿ. ಧನುರ್ಮಾಸದಲ್ಲಿ ಬೆಳಗಿನ ಜಾವನೇ ಸ್ಟಾರ್ಟ್ ಆಗಿಬಿಡುತ್ತಂತೆ. 12 ಓ ಕ್ಲಾಕೆಲ್ಲ ದೇವಸ್ಥಾನ ಕ್ಲೋಸ್ ಮಾಡಿಬಿಡ್ತಾರೆ ನೋಡಿ. ನಾವು ಬಂದ ತಕ್ಷಣ ಓಪನ್ ಇತ್ತು ನೋಡಿ. ನಮಗೆ ತುಂಬಾ ಖುಷಿ ಆಗ್ತು. ನೀವು ಗಂಗಮ್ಮ ತಾಯಿ ದೇವಿಯನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿ ಶಿಲ್ಪಿ ನೀಟಾಗಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ. ಎದ್ದು ಬರೋ ರೀತಿ ಇದ್ದಾರೆ ದೇವಿ ಕೂಡ. ಇಲ್ಲಿ ನೋಡ್ಬೋದು ಗೈಸ್, ರಥನೂ ಕೂಡ ಇದೆ. ಉತ್ಸವ ಮಾಡಬೇಕಾದ್ರೆ ಮೆರವಣಿಗೆ ಮಾಡ್ತಾರಲ್ಲ ದೇವ್ರನ್ನ ಕೂರಿಸ್ಕೊಂಡು, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ರಥ ಕೂಡ. ಗೈಸ್, ತ್ರಿಶೂಲ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಗಂಗಮ್ಮ ದೇವಿ ಥರನೇ ಅಲಂಕಾರ ಮಾಡಿದ್ದಾರೆ. ಮೂಗಿಗೆ ಮೂಗುತಿ ಕೂಡ ಹಾಕಿದ್ದಾರೆ, ಕಿವಿಗೆ ಓಲೆ ಕೂಡ ಹಾಕಿದ್ದಾರೆ, ಕಣ್ಣು ಕೂಡ ಮಾಡಿದ್ದಾರೆ, ಮುಖಕ್ಕೆ ಮುಖವಾಡ ಕೂಡ ಮಾಡಿದ್ದಾರೆ. ನೋಡಿ, ತ್ರಿಶೂಲದಲ್ಲಿ ಎಷ್ಟು ಚೆನ್ನಾಗಿ ಗಂಗಮ್ಮ ದೇವಿ ಮಾಡಿದ್ದಾರೆ ಅಂದರೆ ಹೂವಿನಿಂದನೂ ಅಲಂಕಾರ ಮಾಡಿದ್ದಾರೆ. ಎದ್ದು ಕಾಣಿಸ್ತಾ ಇದ್ರು ಗಂಗಮ್ಮ ದೇವಿ ಕೂಡ. ಬಂದವರೆಲ್ಲ ಆ ತ್ರಿಶೂಲನ ನೋಡ್ತಾ ಇದ್ರು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವಾ ಅಂತ. ನಾವು ಕೂಡ ನಿಂತ್ಕೊಂಡು ನೋಡ್ತಾ ಇದ್ವಿ, ನಮಸ್ಕಾರನೂ ಕೂಡ ಮಾಡ್ಕೊಂಡ್ವಿ. ಅಷ್ಟು ಅದ್ಭುತವಾಗಿತ್ತು ತ್ರಿಶೂಲ.
ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ಹೊರಗಡೆ ಬಂದ ಕೂಡಲೇ ಅಲ್ಲಿ ಸೀರೆ ಮಾರ್ತಾಯಿದ್ರು ಎದುರುಗಡೆನೆ. ತುಂಬ ಚೆನ್ನಾಗಿತ್ತು, ಲೈಟ್ ವೇಟ್ ಆಗಿತ್ತು, ಸಖತ್ತಾಗಿತ್ತು ನೋಡಲಿಕ್ಕೆ. ನಾವು ಒಂದೆರಡು ನೋಡೋಣ ಅಂತಂದ್ಬಿಟ್ಟು ಹೋಗಿ ನೋಡ್ತಾ ಇದ್ವಿ. ನನಗೆ ತುಂಬಾ ಇಷ್ಟ ಆಗಿಬಿಡ್ತು, ಯಾಕಂದರೆ ಕಮ್ಮಿ ಅಮೌಂಟು ಕೂಡ ಇತ್ತು ಸ್ಯಾರಿದು. ಅದಕ್ಕೋಸ್ಕರ ನಾನು ತಗೊಂಡೆ ಎರಡು. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಅಂತ, ಲೈಟ್ ವೇಟಾಗೂ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಎಲ್ಲರೂ ತಗೋತಾ ಇದ್ರು, ನಾನು ಕೂಡ ತಗೋತಾ ಇದ್ದೆ. ನಾನು ಈ ಥರ ಸ್ಯಾರೀಸ್ನ ಅಂಗಡಿಗಳು ನೋಡಿದ್ದೆ ದೊಡ್ಡ ದೊಡ್ಡ ಶಾಪಲ್ಲಿ, ಇಲ್ಲಿ ನೋಡಿರಲಿಲ್ಲ. ಇದೇ ಫಸ್ಟು. ಕೈಯಲ್ಲಿ ಹಿಂಗೆ ಮಡ್ಚ್ಕೊಂಡ್ರೆ ಒಂದು ಇಡೀ ಕೂಡ ಆಗುತ್ತೆ ಸ್ಯಾರಿ ಅದು. ಅದಕ್ಕೋಸ್ಕರ ಇಷ್ಟಪಟ್ಟು ನಾನು ತಗೊಂಡೆ ಎರಡು ಸ್ಯಾರಿನ. ಹೇಗಿದೆ ಕಲರ್ ಅಂತ ಕಮೆಂಟ್ ಮಾಡ್ತೀರಲ್ಲ. ಸೀರೆ ಎಲ್ಲ ಪರ್ಚೇಸ್ ಮಾಡಾಯಿತು. ಇವಾಗ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಂಗಮ್ಮ ತಾಯಿ ದೇವಸ್ಥಾನದ ಪಕ್ಕನೇ ಇರೋದು ಕಾಡು ಮಲ್ಲೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಮುಂದೆ ಎಲ್ಲ. ಇದು ಪ್ರಿಂಟಲ್ಲಿ ಬೋರ್ಡು ಕೂಡ ಹಾಕಿದ್ದಾರೆ, ಕಾಡು ಮಲ್ಲೇಶ್ವರ ದೇವಸ್ಥಾನ ಅಂತ, ಮಲ್ಲಿಕಾರ್ಜುನ ಸ್ವಾಮಿನ. ನಾನು ಬ್ಯಾಂಗ್ಳೂರ್ಗೆ ಹೋದಾಗೆಲ್ಲ ಹೋಗಬೇಕು ಹೋಗಬೇಕು ಅಂತ ಇದ್ದೆ. ಇವತ್ತು ನನಗೆ ಫ್ರೀ ಆಯಿತು ಅಂತ ಅಂದ್ಬಿಟ್ಟು ನಾನು ಆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಬಂದೆ. ಅಲ್ಲೂ ಕೂಡ ಧನುರ್ಮಾಸ ಅಲ್ವಾ, ಬೇಗನೆ ಕ್ಲೋಸ್ ಮಾಡ್ತಾರೆ ಅಂತಂದರು. ನಾವು ಹೋದಾಗ ಇನ್ನೂ ಕ್ಲೋಸ್ ಮಾಡಿರಲಿಲ್ಲ, ಭಕ್ತಾದಿಗಳು ಕೂಡ ಬರ್ತಾನೆ ಇದ್ದರು. ನೋಡಿ ಎಷ್ಟೊಂದು ಕಾಡು ಮಲ್ಲೇಶ್ವರ ದೇವಸ್ಥಾನ ಅಂದರೆ ಸುತ್ತಮುತ್ತ ಎಷ್ಟು ಗಿಡ ಮರಗಳು ಎಲ್ಲ ಬೆಳೆಸಿದ್ದಾರೆ, ಕಾಡು ಥರನೇ ಇದೆ ಸುತ್ತಮುತ್ತ ಎಲ್ಲ. ಅದ್ರ ಒಳಗಡೆ ದೇವಸ್ಥಾನ ಕಟ್ಟಿದ್ದಾರೆ. ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಎಷ್ಟು ಜನ ಬರ್ತಾರೆ ಇಲ್ಲಿ ನೋಡಲಿಕ್ಕೆ, ಪೂಜೆ ಮಾಡಿಸ್ಲಿಕ್ಕೆ ಮತ್ತು ಅರ್ಚನೆ ಮಾಡಿಸ್ಲಿಕ್ಕೆ, ನಮಸ್ಕಾರ ಮಾಡಲಿಕ್ಕೆ ಅಂತಂದರೆ. ಆಮೇಲೆ ಏನೋ ಒಂಥರ ತಂಪಾದ ವಾತಾವರಣ, ಯಾಕಂದರೆ ಮರ ಗಿಡಗಳೆಲ್ಲ ಬೆಳೆದಿದೆ ಅಲ್ವಾ ಸುತ್ತಮುತ್ತ. ಆದ್ದರಿಂದ ನೋಡ್ಬೋದು ಗೈಸ್ ಎಷ್ಟು ಚೆನ್ನಾಗಿ ಗಿಡ ಮರ ಎಲ್ಲ ಬೆಳೆಸಿದ್ದಾರೆ ಅಂತ. ನೀವು ಕೂಡ ನೋಡಿರ್ತೀರ ಬ್ಯಾಂಗ್ಳೂರಿಗೆ ಬಂದವರು, ನೋಡ್ದಿದ್ದವರು ಕೂಡ ನಮ್ಮ ವಿಡಿಯೋನ ನೋಡಿ ನೋಡ್ಬೋದು ಗೈಸ್. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಮೆಟಲ್ಗಳಿವೆ. ಏನೋ ಒಂಥರ ಖುಷಿ ಮೆಟಲ್ಗಳು ಹತ್ಕೊಂಡು ಹೋದರೆ. ಅಲ್ಲೂ ಕೂತ್ಕೋತಾರೆ, ಮೆಟಲ್ಗಳಲ್ಲೂ ಜನ ಕೂಡ ಬಂದವರೆಲ್ಲ ಕೂತ್ಕೋತಾರೆ. ಏನೋ ಒಂಥರ ಖುಷಿಯಿಂದ ಎಲ್ಲರೂ ಒಳಗಡೆ ಬರ್ತಾರೆ. ನಾವು ಕೂಡ ಒಳಗಡೆ ಎಂಟ್ರಿ ಆದ್ವಿ. ಅರ್ಚನೆ ಚೀಟಿ ತೊಗೊಂಡು ಅರ್ಚನೆ ಮಾಡಿಸೋಣ ಅಂತ ಅರ್ಚನೆನೂ ಕೂಡ ಮಾಡಿಸಿದ್ವಿ. ನೋಡ್ಬೋದು ನೀವು, ಪಾರ್ವತಿ ದೇವಿ, ಸುಬ್ರಹ್ಮಣ್ಯ, ಮಲ್ಲಿಕಾರ್ಜುನ ಸ್ವಾಮಿ ಎಲ್ಲ ದೇವ್ರುಗಳು ಕೂಡ ಅಲಂಕಾರ ಮಾಡಿದ್ದಾರೆ. ಶಿವನ್ಗಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಗೈಸ್. ನೀವು ಯಾರಾದರೂ ಮೈಸೂರಿಂದ ಬ್ಯಾಂಗ್ಳೂರಿಗೆ ಬರೋರಿದ್ದರೆ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಯಾಕೆ ಅಂತಂದರೆ ತುಂಬಾ ಸಖತ್ತಾಗಿದೆ ದೇವಸ್ಥಾನ, ನೋಡಲಿಕ್ಕೂ ಎರಡು ಕಣ್ಣು ಸಾಲದು ಶಿವನ್ನ. ನಮಗಂತೂ ಖುಷಿ ಆಯಿತು ನೋಡಿ. ಸುತ್ತಮುತ್ತ ಅಲ್ಲೆಲ್ಲ ಓಡಾಡ್ಬೋದು, ಮರ ಗಿಡಗಳೆಲ್ಲ ತುಂಬಾ ಇದೆ. ಅಲ್ಲಿ ಕೂತ್ಕೋಬೋದು, ಕೂತ್ಕೊಂಡು ಪ್ರಾರ್ಥನೆ ಕೂಡ ಮಾಡ್ಬೋದು. ನಾವು ಕೂಡ ಹಾಗೆ ಮಾಡಿದ್ವಿ. ದೇವ್ರ ಹತ್ರ ಹೋಗಿ ನಮಸ್ಕಾರ ಮಾಡಿ ಸುತ್ತ ರೌಂಡ್ಸ್ ಹಾಕಿ ಮತ್ತು ಅಲ್ಲೆಲ್ಲ ಕೂತ್ಕೊಂಡು ಫೋಟೋ ವೀಡಿಯೋಸ್ ಎಲ್ಲ ತೊಗೊಂಡು ಫೈನಲ್ನಲ್ಲಿ ಪ್ರದಕ್ಷಿಣೆ ಕೂಡ ಹಾಕಿ ನಮಸ್ಕಾರ ಮಾಡಿ ದೇವಸ್ಥಾನದ ಪಕ್ಕದಲ್ಲಿ ಹೂ ತಗೊಳ್ಳಿಕ್ಕೆ ಹೋದ್ವಿ. ಯಾಕಂದರೆ ಮಲ್ಲಿಕಾರ್ಜುನ ಸ್ವಾಮಿ ಕೊಡೋಣ ಅಂತ ಎಲ್ಲ ಹೇಳ್ತಾ ಇದ್ರು, ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿರುತ್ತೆ ಅಂತ. ಹಾಗೂ ನೋಡಿ, ನಾವು ಹೋದ ತಕ್ಷಣ ದೇವಸ್ಥಾನ ಓಪನ್ನೇ ಇತ್ತು. ಆವಾಗ ನಾವು ಅರ್ಚನೆ ಮಾಡಿಸಿದ್ದು. ಅಷ್ಟು ಬೇಗ ಎಲ್ಲಿ ಯಾವಾಗಲೂ ಕೂಡ ಅಷ್ಟು ಬೇಗ ಕ್ಲೋಸ್ ಆಗಲ್ಲ. ಇವಾಗ ಧನುರ್ಮಾಸ ತಿಂಗಳಲ್ವ, ಅವರು 5 ಓ ಕ್ಲಾಕ್ಗೆ ಪೂಜೆ ಸ್ಟಾರ್ಟ್ ಮಾಡ್ತಾರಂತೆ. ಅದರಿಂದ ಅವರು ಬೇಗನೆ ಕ್ಲೋಸ್ ಮಾಡಿಬಿಡ್ತಾರೆ. ನಾವು ಹೋದಾಗಂತೂ ಕ್ಲೋಸ್ ಮಾಡಿರಲೇ ಇಲ್ಲ. ನಮಗೆ ದೇವರ ದರ್ಶನ ತುಂಬಾ ಚೆನ್ನಾಗಾಯಿತು.
ಬರೀ ಪ್ರಸಾದ ತಿನ್ನೋದು, ದೇವಸ್ಥಾನಕ್ಕೆ ಬರೋದಳು ಪ್ರಸಾದ ತಿನ್ಲಿಕ್ಕೆ.
ಗೈಸ್, ಈ ಕಡೆನೂ ಕೂಡ ಒಂದು ದೇವಸ್ಥಾನ ಇದೆ ಮಲ್ಲೇಶ್ವರಂನಲ್ಲಿ. ಗಂಗಾಮಾತೆ ದೇವರು ರೈಟ್ ಸೈಡ್ಗಿದ್ರೆ ಎದುರುಗಡೆನೆ ನಂದಿ ತೀರ್ಥ ಅಂತ ಇದೆ. ಒಳಗಡೆ ಹೋದರೆ ತೀರ್ಥ ಸಿಗುತ್ತಂತೆ. ಅಷ್ಟೊತ್ತಿಗೆ ಕ್ಲೋಸ್ ಆಗಿಬಿಟ್ಟಿತ್ತು ದೇವಸ್ಥಾನ. ನಮಗೆ ಬೇಜಾರಾಗ್ಬಿಡ್ತು, ಅಯ್ಯೋ ನಂದಿನೂ ಕೂಡ ನೋಡಿಕೊಂಡು ಆ ತೀರ್ಥ ನೋಡ್ಕೊಂಡು ಬರ್ಬೋದು ಅಂತ ನಾವು ಮುಂದೆ ಹೋದ್ವಿ. ಅವ್ರು ಜಸ್ಟ್ ಈಗ ಕ್ಲೋಸ್ ಆಯ್ತಮ್ಮ ಅಂತ ಹೇಳಿದ್ರು. ದೇವಸ್ಥಾನದಿಂದ ಹೊರಗಡೆ ಬಂದ ಕೂಡಲೇ ನನಗೆ ತುಂಬಾ ಹೊಟ್ಟೆ ಪೇನ್ ಬಂದುಬಿಡ್ತು. ನನಗೆ ನಿಂತ್ಕೊಳ್ಳೋಕ್ಕೆ ಆಗ್ತಿಲ್ಲ. ಯಾಕಂತಂದರೆ ಮೈಸೂರಿಂದ ಬ್ಯಾಂಗ್ಳೂರ್ಗೆ ಹೋಗೋಕ್ಕಿಂತ ಹಿಂದಿನ ದಿನವೇ ನನಗೆ ಸ್ವಲ್ಪ ಹೊಟ್ಟೆ ನೋವು ಬಂದಿತ್ತು. ನಾನೇನು ಏನಾಗಲ್ಲ ಅಂತ ನಾರ್ಮಲಾಗಿ ತೊಗೊಂಡೆ. ಆದರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಅರ್ಚನೆ ಪೂಜೆ ನಮಸ್ಕಾರ ಮಾಡೋ ತನಕ ತುಂಬಾ ಚೆನ್ನಾಗಿದ್ದೆ. ಎಲ್ಲ ಆದಮೇಲೆ ಹೊರಗಡೆ ಬಂದ ತಕ್ಷಣ ಫುಲ್ಲು ನನಗೆ ಹೊಟ್ಟೆ ನೋವು ಪೇನ್ ಬಂದುಬಿಡ್ತು. ನನ್ನ ಕೈಲಿ ಆಗ್ತಾನೆ ಇಲ್ಲ ನಿಂತ್ಕೊಳ್ಳೋಕ್ಕೆ, ಅಷ್ಟು ದುಃಖ ಆಗಿಬಿಡ್ತು ನನಗೆ. ಆಗ ಇವ್ರಿಗೆಲ್ಲ ಹೇಳ್ದೆ, ಹಾಸ್ಪಿಟಲ್ಗೆ ಹೋಗೋಣ ಅಂತಂದ್ಬಿಟ್ಟು ಒಂದು ಕ್ಲಿನಿಕ್ ಕರ್ಕೊಂಡೋದ್ರು. ಅಲ್ಲಿ ಡಾಕ್ಟರು ನನಗೆ ಔಷಧಿ ಎಲ್ಲ ಬರೆದು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಅದನ್ನು ತಗೊಂಡು ಮೆಡಿಕಲ್ಗೆ ಹೋಗಿ ನಾವು ಅದು ನೀರಲ್ಲಿ ಜ್ಯೂಸ್ ಮಾಡಿ ಕುಡೀರಿ ಅಂತ ಹೇಳಿದ್ರು. ನಾನು ಅದನ್ನು ತಗೊಂಡೆ, ಮತ್ತು ಸ್ವಲ್ಪ ಕಂಟ್ರೋಲ್ ಆಯಿತು. ಮತ್ತು ಇವಾಗ ಚಿಕ್ಕಪೇಟೆಗೆ ಹೋಗೋಣ ಶಾಪಿಂಗ್ ಮಾಡೋಕ್ಕೆ ಅಂತಂದ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಚಿಕ್ಕಪೇಟೆಗೆ ಬಂದೆ. ಅಲ್ಲಂತೂ ಎಕ್ಸಸ್ ಆಫ್ ಹೀಟ್ ಆಗಿಬಿಡ್ತು. ನಾವು ಅಲ್ಲಿಗೆ ಹೋಗೋ ತನಕ ಸುಸ್ತು ಸುಸ್ತು, ನನಗೆ ತಡ್ಕೊಳಕ್ಕಾಗ್ತಿಲ್ಲ. ಆ ಮಾತ್ರೆ ತೊಗೊಂಡಿದ್ರು ಕೂಡ ನನಗೆ ಏನು ಸ್ವಲ್ಪನೂ ಇದಾಗಲಿಲ್ಲ ನನಗೆ. ನಂತರ ನಾನು ಚಿಕ್ಕಪೇಟೆಗೆ ಬಂದಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತೇಳಿ ನಾನು ಬ್ಲೌಸ್ಗಳೆಲ್ಲ ಬೇಕಿತ್ತು, ರೆಡಿ ಬ್ಲೌಸು, ಅದನ್ನು ನೋಡೋಣ ಅಂತ ಅಂದ್ಬಿಟ್ಟು ಫಸ್ಟು ಒಂದು ಸಲ ಹೋಗಿದ್ದೆ ಆ ಶಾಪ್ಗೆ. ನೆಕ್ಸ್ಟು ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನಾನು ಒಂದೊಂದಾಗಿ ಸೆಲೆಕ್ಟ್ ಮಾಡ್ಕೊತಾ ಇದ್ದೆ, ಯಾವುದು ಚೆನ್ನಾಗಿದೆ ನೋಡೋಣ ಅಂತಂದ್ಬಿಟ್ಟು. ಎಲ್ಲ ಒಂಥರ ವೆರೈಟೀಸ್ ಇತ್ತು, ಯಾವ ಥರನಾದರೂ ಇತ್ತು. ನಾನು ಅದಕ್ಕೆ ನನಗೆ ಸ್ಲೀವ್ಸ್ ಬೇಕು, ಆಮೇಲೆ 3/4 ಬೇಕು, ಸ್ಯಾರಿ ಮ್ಯಾಚಿಂಗ್ಗಳಿಗೆಲ್ಲ ನಾನು ತಗೋತಾ ಇದ್ದೆ, ಸೆಲೆಕ್ಟ್ ಮಾಡಿಕೊಂಡೆ.
ಆವಾಗಂತೂ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಿಲ್ಲ ನನಗೆ. ಇಲ್ಲ, ನಾನು ಮೈಸೂರಿಗೆ ಹೊರಟ್ಬಿಡ್ಬೇಕಪ್ಪ, ಇಲ್ಲಾಂದರೆ ಮತ್ತೆ ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದೆ. ಹಾಗಿದ್ರೂ ಕೂಡ ಆಗದೇನೆ ಅಲ್ಲಿ ಹೇಳ್ಕೋಬೇಕಲ್ಲ ಅಂಗಡಿಯವ್ರ ಹತ್ರ ಅಂತೇಳಿ ನಾನು ಸ್ವಲ್ಪ ಬ್ಲೌಸಸ್ ಎಲ್ಲ ಪರ್ಚೇಸ್ ಮಾಡಿಕೊಂಡು ಹೊರಗಡೆ ಬಂದೆ. ನನಗೆ ನಿಲ್ಲಿಕ್ಕಾಗ್ತಿಲ್ಲ. ಎಲ್ಲರೂ ಊಟಕ್ಕೆ ಹೋಗೋಣ ಬನ್ನಿ, ಊಟಕ್ಕೆ ಹೋಗೋಣ ಬನ್ನಿ ಅಂತ ಕರೀತಾರೆ. ನನ್ನ ಕೈಲಿ ಆಗ್ತಾನೇ ಇಲ್ಲ, ತಲೆ ಸುತ್ತ ಬೀಳ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಬದುಕ್ತೀನೋ ಇಲ್ವೋ ಅನ್ನೋ ರೀತಿಗೆ ನನ್ನ ತಲೆ ಆಗಿಬಿಟ್ಟಿತ್ತು. ನಂತರ ನಾವು ಅಲ್ಲಿ ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋಗಿ ಎಲ್ಲರೂ ಒಂದೊಂದು ಏನೇನು ಬೇಕೋ ಅದನ್ನು ತೊಗೊಂಡ್ರು. ನನಗೆ ಬೆಳಗ್ಗೆಯಿಂದ ತಿಂಡಿ ತಿಂದಿರಲಿಲ್ಲ, ಅದಕ್ಕೋಸ್ಕರ ಒಂದು 4 ಇಡ್ಲಿ ತಗೊಂಡೆ. ಅದರಲ್ಲಿ ಎರಡೇ ತಿಂದಿದ್ದು ಇಡ್ಲಿನ, ಇನ್ನೆರಡು ಇಡ್ಲಿ ತಿನ್ನೋಕ್ಕಾಗಲಿಲ್ಲ, ಫುಲ್ ಹೊಟ್ಟೆ ನೋವು. ಆ ಡಾಕ್ಟರ್ ನಂಗೆ ಸಿರಪ್ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ನಾನು ಲೋಟಕ್ಕೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಕುಡೀರಿ ನೀರಲ್ಲಿ ಅಂತ ಹೇಳಿದರು. ಆವಾಗ ನಾನು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೂ ಸಹ ನನಗೆ ಕಮ್ಮಿ ಆಗಲಿಲ್ಲ. ಮತ್ತೆ ನಾನು ಹತ್ಕೊಂಡು ಕೂತಿದ್ದೆ, ನನಗಾಗ್ತಿಲ್ಲ, ಇಂಜೆಕ್ಷನ್ ಮಾಡಿಲ್ಲ, ಹೋದ ಸಲ ಹೋದ ಕ್ಲಿನಿಕ್ ಡಾಕ್ಟರ್ ಇಂಜೆಕ್ಷನ್ ಮಾಡಿಲ್ಲ ಅಂಥೇಳಿ ನೆಕ್ಸ್ಟು ಇನ್ನೊಂದು ಕ್ಲಿನಿಕ್ ಹೋಗೋಣ, ನಂಗೆ ತಡ್ಕೊಳಕ್ಕಾಗ್ತಿಲ್ಲ ಅಂಥೇಳಿ ಅಲ್ಲೇ ಚಿಕ್ಕಪೇಟೆಲ್ಲೇ ಪಕ್ಕದ ರೋಡಲ್ಲಿ ನಾವು ಒಂದು ಕ್ಲಿನಿಕ್ ಹೋದ್ವಿ. ಅಲ್ಲಿಗೆ ಹೋದ ತಕ್ಷಣ ನಂಗೆ ಇಂಜೆಕ್ಷನ್ ಕೊಟ್ಟರು, ಹಾಗೂ ಕಮ್ಮಿ ಆಗಲಿಲ್ಲ. ಅಲ್ಲೂ ಸಿರಪ್ ಮಾತ್ರೆ ಎಲ್ಲ ಕೊಟ್ಟರು. ಸ್ವಲ್ಪ ಹೊತ್ತಲ್ಲಿ ರೆಸ್ಟ್ ಮಾಡಿದೆ ಕೂತ್ಕೊಂಡು. ಆಮೇಲೆ ಇನ್ನು ಹೊರಡಬೇಕಲ್ಲ ಮೈಸೂರಿಗೆ ಅಂತೇಳಿ ಅಲ್ಲೇ ಬ್ಯಾಂಗ್ಳೂರಲ್ಲೇ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಇಲ್ಲ ಆಗಲ್ಲ, ನಾನು ಮನೆಗೆ ಹೋಗ್ತೀನಿ, ನಾನು ಮೈಸೂರಲ್ಲೇ ಅಡ್ಮಿಟ್ ಆಗ್ತೀನಿ ಅಂತ ಬಂದೆ. ಫಸ್ಟು ನನಗೆ ಅಡ್ಮಿಟ್ ಆಗೋದು ಅಷ್ಟು ಗೊತ್ತಿರಲಿಲ್ಲ. ಇಲ್ಲ ನನಗೆ ಟ್ಯಾಬ್ಲೆಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ನಂತರ ನಾನು ನೈಟ್ ಬಂದೆ. ನೈಟ್ ಬಂದು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೆಲ್ಲ ನಾನು ನುಂಗ್ಕೊಂಡು ಊಟ ಮಾಡಿ ಮಲಗಿದೆ. ಏನೂ ಆಗಲಿಲ್ಲ. ಆವಾಗ ಬೆಳಗ್ಗೆ ಎದ್ದ ತಕ್ಷಣ ಇಡೀ ಸೊಂಟಗಳು, ಹೊಟ್ಟೆ ಎಲ್ಲ ಪೇನ್ ಬಂದುಬಿಡ್ತು. ನನಗೆ ನಿಂತ್ಕೊಳ್ಳಿಕ್ಕಾಗಲ್ಲ, ಅಷ್ಟು ಪೇನ್ ಬಂತು. ಆವಾಗ ನನ್ನನ್ನು ಕಾಮಾಕ್ಷಿ ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು, ಅಲ್ಲಿ ತೋರಿಸೋಣ ಅಂತ. ಅವರು ಇಂಜೆಕ್ಷನ್ ಕೊಟ್ಟಿದ್ರು ಕೂಡ ನನಗೆ ಆ ನೋವು ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಯಾವ ಥರ ನೋವು ಬಂದಿತ್ತು ಅಂದರೆ ನನ್ನ ಕಣ್ಣಲ್ಲಿ ಕಣ್ಣೀರು ತುಂಬ ತುಂಬ್ಕೊಬಿಟ್ಟಿತ್ತು. ಹಂಗೂ ಕೆಲಸದಮ್ಮ ಅಕ್ಕ ಕೆಲಸ ಮಾಡ್ತೀನಿ ಅಂದ್ಕೊಂಡು ಬಂತು. ಇಲ್ಲ ನೀನು ಮಾಡಬೇಡ, ನಾನು ಹಿಂಗೆ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ ಅಂತ ಹೋದ್ವಿ. ಅಲ್ಲಿ ಅವರು ನೈಟ್ ಡಾಕ್ಟ್ರಿದ್ದರು. ಬೆಳಗ್ಗೆ ಒಂದು 8 ಗಂಟೆಗೆ ಹೋದ್ವಿ. ಆವಾಗ ಅವ್ರು ನೈಟ್ ಡಾಕ್ಟ್ರು ಹೋಗ್ಬಿಟ್ಟು ಸ್ಕ್ಯಾನ್ ಎಲ್ಲ ಬರೆದು ಮತ್ತು ಯೂರಿನ್ ಚೆಕಪ್ ಎಲ್ಲ ಮಾಡಿ ಬ್ಲಡ್ ಚೆಕಪ್ ಮಾಡಿದ್ರು. ಮ್ಯಾಮ್ ಏನೂ ಆಗಲ್ಲ, ನೀವು ಸ್ವಲ್ಪ ಸಹಿಸ್ಕೊಳ್ಳಿ, ಇಂಜೆಕ್ಷನ್ ಹಾಕ್ತೀವಿ, ನಿಮಗೆ ಟ್ಯಾಬ್ಲೆಟ್ಸ್ ಕೊಡ್ತೀವಿ ಅಂತ ಹೇಳಿದ್ರು. ಅದು ಇಂಜೆಕ್ಷನ್ ಆಗಿ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರೂ ಕೂಡ ನೋವು ಅಂತೂ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಆವಾಗ ಅಲ್ಲಿ ಸರ್ಜನ್ ಇರ್ತಾರಲ್ಲ, ಅವ್ರಿಗೆ ರೆಫರ್ ಮಾಡಿದ್ರು. ಆ ಮುಖಾಂತರ ಮ್ಯಾಮ್ ನೀವು ಅಡ್ಮಿಟ್ ಆಗ್ತೀರಾ ಅಂತ ಕೇಳಿದ್ರು. ನಾನು ಕೇಳಿ ತಡ್ಕೊಳಕ್ಕಾಗ್ದೇ ನಾನು ಹೌದು ಸರ್ ನಾನು ಅಡ್ಮಿಟ್ ಆಗ್ತೀನಿ ಅಂತಂದ್ಬಿಟ್ಟು ನಾನು 5 ಡೇಸ್ ಅಡ್ಮಿಟ್ ಆದೆ ಅಲ್ಲೇ. ದಿನ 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 ಅವರು ನನಗೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಅಯ್ಯೋ ದಿನ ಬೆಳಗ್ಗೆ ಸಂಜೆ ಎಲ್ಲ ಬ್ಲಡ್ ತೆಗಿತಾಯಿದ್ರು.
ಶುಗರ್ ಇದೆಯಾ, BP ಇದೆಯಾ, ಪಲ್ಸ್ ಇದೆಯಾ ಅಂತ ನನಗೆ ಯೂರಿನ್ ಟೆಸ್ಟು, ಸ್ಕ್ಯಾನಿಂಗು, x ray ಪ್ರತಿಯೊಂದು ಹಾರ್ಟ್ದು ಎಲ್ಲವನ್ನು ಕೂಡ ಅವರು ಚೆಕಪ್ ಮಾಡಿದ್ರು. ಎಲ್ಲಕ್ಕೂ ಕೂಡ ನಾರ್ಮಲ್ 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 ಅಂತ ಬರ್ತಾಯಿದೆ. ಸ್ವಲ್ಪ ಕಿಡ್ನಿಯಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು.
ಇನ್ನೇನು ಅನ್ಕೊಳಂಗ ಆ ಕಾಲದಲ್ಲಿ
ಗೈಸ್, ಕೇಳಿಸ್ಕೊಂಡ್ರಲ್ಲ, ಪಕ್ಕದ ವಾರ್ಡವ್ರು ಬಂದು ನಮ್ಮ ವಾರ್ಡ್ಗೆ ಮಾತಾಡ್ತಾಯಿದ್ರು, ನಿಮ್ಗೇನಾಗಿದೆ ಅಂತ. ಅವರು ಕೂಡ ಬೇರೆ ಆಪ್ರೇಷನ್ಗೆ ಬಂದಿದ್ರಂತೆ. ನಾನು ಹೊರ್ಗಂತೂ ಹೋಗಲ್ಲ, ಒಳಗಡೆ ಇದ್ಬಿಟ್ರೆ. ಮನೆಯವರು ಮತ್ತು ಮಕ್ಕಳು ಬಂದಾಗ ಮಾತ್ರ ನಾನು ಹೊರಗಡೆ ಹೋಗೋದು. ಯಾಕಂದರೆ ನನಗಷ್ಟು ಪೇನ್ ಬಂದುಬಿಟ್ಟಿತ್ತು. ಇಷ್ಟೊತ್ತಿಗಪ್ಪ ಬೇಗ ವಾಸಿ ಮಾಡ್ತಾರೆ ಅನ್ನಂಗೆ ಆಗಿಬಿಟ್ಟಿತ್ತು. ಆವಾಗ ಡಾಕ್ಟರು ಫೋನ್ ಮಾಡಿ ಸಿಸ್ಟ್ರಿಗೆ ಹೇಳಿದ್ರಂತೆ, ಗ್ಲೂಕೋಸ್ ಬಾಟಲೆಲ್ಲ ಹಾಕಿರಿ ಅಂತ. ನನಗೆ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಗೈಸ್, ಆ ಥರ ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಹೆಂಗೆ ಹೊಟ್ಟೆ ನೋವು ಅಂತಂದರೆ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ. ಎಲ್ಲರಿಗೂ ಕೂಡ ಏನೇ ಕಾಯಿಲೆ ಬಂದ್ರೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಸುಮ್ಮನೆ ನಾವು ಹೇಳ್ತೀವಿ ಅದನ್ನು ಸಹಿಸ್ಕೋಬೋದು, ಇದನ್ನು ಸಹಿಸ್ಕೋಬೋದು, ಅಯ್ಯೋ ಇದನ್ನು ತಡೆಯೋಕ್ಕಾಗಲ್ಲ, ಅದನ್ನು ತಡೆಯೋಕ್ಕಾಗಲ್ಲ ಅಂತ. ಯಾವುದೇ ಕಾಯಿಲೆ ಬಂದರೂ ಕೂಡ ಮನುಷ್ಯರು ತಡ್ಕೊಳ್ಳೋಕ್ಕಾಗಲ್ಲ. ನೋಡಿ, ಅವರು ಪಾಪ ಬಂದು ಪಕ್ಕದವರು ಕೂಡ ಹಾಗೆ ಹೇಳ್ತಾಯಿದ್ರು, ಮಾತಾಡಿಕೊಂಡು ಅಯ್ಯೋ ಹಿಂಗಾಗ್ಬಿಡ್ತು ಹಂಗಾಗ್ಬಿಡ್ತು ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ನನಗೆ ಗ್ಲೂಕೋಸ್ ಹಾಕ್ಬಿಟ್ಟು ಹೋಗಿದ್ರು ಸಿಸ್ಟರು. ಮತ್ತು ಅದು ಗ್ಲೂಕೋಸ್ ಮುಗ್ದೋಗಿತ್ತು. ಬೆಲ್ ಕೂಡ ಮಾಡ್ತಾಯಿದ್ದೆ ನಾನು. ಅವರಿಗೆ ಬೆಲ್ ಮಾಡಿದ ತಕ್ಷಣ ಬರ್ತಾರೆ. ಯಾಕಂದರೆ ನಾವು ತೊಗೊಂಡಿದ್ದು ಸ್ಪೆಷಲ್ ವಾರ್ಡು. ನನಗೆ ಯೂರಿನ್ ಇನ್ಫೆಕ್ಷನ್ ಆಗಿಬಿಡುತ್ತೆ ಜಾಸ್ತಿ ಜನ ಪೇಷೆಂಟ್ ಇದ್ದರೆ ಅಂತೇಳಿ ನಾನು ಯಾವಾಗ ಅಡ್ಮಿಟ್ ಆದರೂ ಕೂಡ ನಾನು ಸ್ಪೆಷಲ್ ವಾರ್ಡೇ ತೊಗೊಳ್ಳೋದು. ಗೈಸ್, ಡಾಕ್ಟರ್ ನನಗೆ ಡಯಟ್ ಪ್ಲಾನ್ನ ರೆಕಮೆಂಡ್ ಮಾಡಿದರು. ಯಾಕಂತಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ, ಹೊಟ್ಟೆ ನೋವು ಈ ಥರ ಬರ್ತಿದೆ ಅಂತಂದರೆ ನೀವು ಕಂಟ್ರೋಲ್ ಫುಡ್ ತೊಗೋಬೇಕು, ಮತ್ತು ಆ್ಯಸಿಡ್ ಇರೋದೆಲ್ಲ ತೊಗೋಬಾರ್ದು, ಸಿಟ್ರಿಕ ಆ ಥರದ್ದೆಲ್ಲ ಅಂತ ಹೇಳಿದರು. ಹಾಗೂ ಕೂಡ ನಾನು ತಗೊಂಡು ತಿಂದುಬಿಡ್ತಿದ್ದೆ ಮನೇಲಿ ಫ್ರೂಟ್ಸ್ಗಳೆಲ್ಲ. ಇವಾಗ ನಂಗೆ ಗೊತ್ತಾಯಿತು, ತುಂಬ ಪೇನ್ ಇರೋದ್ರಿಂದ ನಾನು ತೊಗೊಳ್ಳೇಬಾರ್ದು, ಸ್ವಲ್ಪ ಡಯಟ್ ಮಾಡಬೇಕು ಅಂತ. ಯೋಗ ಮಾಡಿ ಮತ್ತು ಎಲ್ಲ ಪ್ರತಿಯೊಂದು ಹೆಂಗೆ ಮನೇಲಿ ಸ್ವಲ್ಪ ಬಾಡಿ ಕರಗಿಸಿ ಕೆಲಸ ಮಾಡಿ ಅಂತ ಹೇಳ್ತಾಯಿದ್ರು. ಹಾಗೂ ನಾನು ಓಡಾಡಿಕೊಂಡು ಗಾರ್ಡನ್ಗೆ ಕೆಳಗಡೆ ಮೇಲೆಲ್ಲ ಮಾಡ್ತಾಯಿರ್ತೀನಿ. ಹಾಗೂ ಕೂಡ ನೋಡಿ ಅದು ಹೆಂಗೆ ಹೊಟ್ಟೆ ನೋವು ಬಂದಿದೆ ಅಂತ. ಅದಕ್ಕೋಸ್ಕರ ನಾನು ತೋರಿಸ್ಕೊಂಡೆ. ಎಲ್ಲ ಸ್ವಲ್ಪ ಸರಿಯಾಯಿತು. ದಿನಾ ನನಗೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಎಲ್ಲ ಶುಗರ್ ಇದೆ, ಶುಗರ್ ಇಲ್ಲದೇನೋದ್ರೂ ಕೂಡ ಬರೋದು, ಚೆಕ್ ಮಾಡೋದು, ಮತ್ತು BP check ಮಾಡೋದು, ಪಲ್ಸ್ ಚೆಕ್ ಮಾಡೋದು. ಅಯ್ಯೋ ತಲೆ ಕೆಟ್ಟೋಯ್ತು. Scanning, x ray ಎಲ್ಲ ಬ್ಲಡ್ ಚೆಕಪ್ಪು, ಯೂರಿನ್ ಚೆಕಪ್ಪು ಪ್ರತಿಯೊಂದು ಕೂಡ ಮಾಡ್ತಾಯಿದ್ರು. ಮೆಡಿಷನ್ ಅಂತೂ ದಿನಕ್ಕೆ 2,500 ರೂಪಾಯಿ ಮೆಡಿಷನ್ನು. 7 ಡೇಸ್ಗೆ ಎಷ್ಟಾಯಿತು ಅಂತ ನೀವೇ ಟೋಟಲ್ ಮಾಡಿ. ತುಂಬ ದುಡ್ಡು ನಮ್ಮದು ಖರ್ಚಾಯಿತು 7 ಡೇಸ್ಗೆ. ಅಯ್ಯಯ್ಯಪ್ಪ, ನನಗಂತೂ ಕೈಗೆ ಚುಚ್ಚಿ ಚುಚ್ಚಿ ಬ್ಲಡ್ ತೆಗೆದು ಎಷ್ಟು ನೋವಾಗೋಯ್ತು ಅಂತಂದರೆ, ನಾನು ಅವ್ರು ಬಂದಾಗೆಲ್ಲ ಹೇಳ್ತಾ ಇದ್ದೆ, ಅಮ್ಮ ನನಗೆ ಇಷ್ಟು ಪೇಯ್ನ್ ಇದೆ ಈ ಥರ ಅಂತ. ಒಂದು ಕೈಯಲ್ಲಿ ನರ ಸಿಕ್ಕಿದ್ರೆ ಅಲ್ಲಿಗೆ ಚುಚ್ಚಾಕೋರು, ಅದು ಊದ್ಬಿಡ್ತಿತ್ತು. ನೆಕ್ಸ್ಟು ಇನ್ನೊಂದು ಬೆರಳಲ್ಲ ಕೈಯಲ್ಲಿ ಹಾಕ್ತಾಯಿದ್ರು, ಅಲ್ಲೂ ಕೂಡ ಊದ್ಬಿಡ್ತಾಯಿತ್ತು. ನೆಕ್ಸ್ಟು ರೈಟು ಲೆಫ್ಟ್ ಆಗಿ ಆಮೇಲೆ ತೋಳತ್ರ ನಮ್ಮದು ಕೈ ಇರುತ್ತಲ್ಲ ಅಲ್ಲಿ ಹಾಕಿದ್ರು. ನನಗಂತೂ ಕಣ್ಣೀರೇ ಬಂದುಬಿಡ್ತು. ಎಲ್ಲರೂ ಕೂಡ ಹೇಳ್ತಾಯಿದ್ರು ಅಳಬೇಡ ಏನೂ ಆಗಲ್ಲ ಅಂತ. ನಾನು ಯಾವತ್ತೂ ಹಂಗೆ ಬ್ಲಡ್ ನೋಡಲ್ಲ ಮತ್ತು ಚುಚ್ಚಿಸ್ಕೊಳ್ಳಲ್ಲ ನಾನು. ನನಗೆ ಆ ಥರ ಫ್ರಾಡ್ ಥರ ನಾನು ಯಾರಿಗೂ ನೋವು ಮಾಡೋಕ್ಕೋಗಲ್ಲ, ನಾನು ಫ್ರಾಡಲ್ಲ. ಯಾಕೆ ಅಂತಂದರೆ ಬೇರೆಯವ್ರ ಬ್ಲಡ್ಡು ನೋಡಿದ್ರೆ ನಾನು ಕನಿಕರ ಪಡ್ತೀನಿ, ಅಯ್ಯೋ ಪಾಪ ಬರ್ತಿದೆ ಅಂತ. ಅಂದರೆ ನಾನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ನಲ್ವ, ಅದಕ್ಕೋಸ್ಕರ ಅವರು ಬೆಳಗ್ಗೆ ಏನಿರುತ್ತೆ, ಮಧ್ಯಾಹ್ನ ಏನಿರುತ್ತೆ, ಸಂಜೆ ಏನಿರುತ್ತೆ, ಇವ್ರಿಗೆ ಯಾವುದರಿಂದ ಬಂದಿದೆ ಹೊಟ್ಟೆ ನೋವು ಅಂತ ಅವ್ರ ಕರ್ತವ್ಯ ಮಾಡ್ತಾಯಿದ್ರು ಡಾಕ್ಟರ್ಸು ಮತ್ತು ನರ್ಸುಗಳು. ನಾವು ಅವ್ರನ್ನ ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ನಾನು 7 ಡೇಸ್ಗೆ ಎಷ್ಟೊಂದು ಖರ್ಚಾಗಿದೆ ಗೊತ್ತಾ ಅಲ್ಲಿ ನಾನು ಅಡ್ಮಿಟ್ ಆದಾಗ ಇದೆ ಅಂತ. ಡೈಲಿ ಬಂದು ಎಲ್ಲ ಡಾಕ್ಟ್ರು, 3-4 ಡಾಕ್ಟರ್ ನೋಡೋಕ್ಕೆ ಬರ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಬರೆದ್ಬಿಟ್ಟು ಹೋಗ್ತಾಯಿದ್ರು. ಎಷ್ಟೊಂದು ಮೆಡಿಷನ್ ಬರೆದಿದ್ದಾರೆ ಅಂತ ನೋಡಿ. ನನಗಂತೂ ಡೈಲಿ 2,500 ಆ ಮೆಡಿಷನ್ಗೆ ಆಗಿಬಿಡ್ತಿತ್ತು. ನಾವು ಇದೇನಪ್ಪ ಇಷ್ಟೊಂದು ಮೆಡಿಷನ್ಗಾಗುತ್ತೆ ಅಂತ ಅಂದ್ಕೊಂಡ್ವಿ. ಆದರೆ ಈ ಹೊಟ್ಟೆ ನೋವು ಇದಕ್ಕೋಸ್ಕರ ನಾನು ಸಂಕಟ ಬಿದ್ದುಬಿಟ್ಟಿದ್ದೀನಲ್ವ, ಅದಕ್ಕೋಸ್ಕರ ಬಿಡಿ ಬೇಗ ಕ್ಲಿಯರ್ ಆಗುತ್ತೆ, ಏನಿಲ್ಲಮ್ಮ ಅಂತ ಹೇಳ್ತಾಯಿದ್ರು. ಹಾಗೂ ಕೂಡ ನಾವಿನ್ನೇನು ಮಾಡೋದು, ತೊಗೊಂಡು ಮೆಡಿಷನ್ ಹಾಕ್ಸ್ಲೇಬೇಕಲ್ವ ಅಂತೇಳಿ ನಾವು ಮೆಡಿಷನ್ ಎಲ್ಲ ತೊಗೊಂಡು ಬಂದು ನನಗೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಆ್ಯಂಟಿಬಯೋಟಿಕ್ ಎಲ್ಲ ನನಗೆ ಲಿಕ್ವಿಡ್
ಇವಾಗ
ಫಿಶ್ ತಿನ್ನಕ್ಕೆ ಹೋಗ್ತಾ ಇದ್ದೀವಿ.
ಫುಡ್ಡಲ್ಲಿ ಕೊಡ್ತಾಯಿದ್ರು.
ಯಾ, ನಾನು, ನೀನು, ಡ್ಯಾಡಿ ಮೂರು ಜನನು ಫಿಶ್. ನನ್ಗೆ ಇಲ್ಲಿ ಇದ್ದು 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 ಬರೀ ಸಪ್ಪೆ ಊಟ ಆಗೋಗಿದೆ ಸ್ಯಾನ್.
ಹೌದು, ಫಿಶ್ ತಿನ್ನಕ್ಕೆ ಹೋಗೋಣ.
ರೆಡಿ ಇಲ್ಲ ಬಂತ.
ನನಗೆ ಅವರು ಪೇಸೆಂಟ್ ಅಂತೇಳಿ ಲಿಕ್ವಿಡ್ ಫುಡ್ ಹೇಳಿದರು, ಆಮೇಲೆ ಫ್ರೂಟ್ಸ್ ಹೇಳಿದರು, ಮತ್ತು ಗಂಜಿ ಥರ ಹೇಳಿದರು. ಯಾಕಂದರೆ ಫುಲ್ ಹೊಟ್ಟೆ ನೋವಿತ್ತಲ್ವ, ಅದಕ್ಕೋಸ್ಕರ ಡೈಜೆಷನ್ ಆಗಬೇಕು ಅಂತೇಳಿ. ಮಕ್ಕಳಿಗೆ ಅವತ್ತು ರಜಾ ಇರೋದ್ರಿಂದ ಅವ್ರಿಗೆ ನಾನ್ ವೆಜ್ ಬೇಕು ಅಂತ ಹೇಳಿದ್ರು.
ನಾನು ಕಾಲ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಅವಳು.
ಇವರು ಹೋಗಿ ನೀವು ತಿನ್ಕೊಂಡು ಬನ್ನಿ ಅಂತ ಇವರಿಗೆ ನಾನು ಹೇಳಿದೆ.
ಫುಲ್ ಸೈಲೆಂಟ್ ಮಾಡ್ಕೊಂಡಿರ್ತಾಳೆ.
ಇವರೆಲ್ಲ ಹೋಗ್ಬಿಟ್ಟು ಫಿಶ್ ಕರಿ ಏನೇನೋ ಒಂದಷ್ಟು ಚಿಕನ್ದು ಎಲ್ಲ ನಾನ್ ವೆಜ್ ತೊಗೊಂಡು ಬಂದು ತಿಂತಾಯಿದ್ರು. ನನಗೂ ಕೂಡ ಕೇಳಿದ್ರು ತಿನ್ನಿ ತಿನ್ನಿ ಅಂತ. ಪ್ರಾನ್ಸ್ ಅದು ಯಾವುದು ನಾನು ತಿನ್ನಲ್ಲ, ನಂಗೆ ಫಿಶ್ಶು ಇಷ್ಟ ಆಗಲ್ಲ. ನಾನು ವೆಜಿಟೇರಿಯನ್ ಥರ ಯಾವಾಗಲೂ ವೆಜ್ ಕೇಳ್ತಾ ಇರ್ತೀನಿ. ಮಕ್ಕಳಿಗೆ ನಾನ್ ವೆಜ್ ಅಂತಂದರೆ ತುಂಬಾ ಇಷ್ಟ. ಅಂದರೆ ಡೈಲಿ ಕೇಳಲ್ಲ ಅವರು, ನಾನೆಲ್ಲ ವಾರಗಳೆಲ್ಲ ಮಾಡ್ತಾ ಇರ್ತೀನಲ್ವ, ಅದರಿಂದ ಡೈಲಿ ಕೇಳಲ್ಲ. ಯಾವಾಗ ಬೇಕೋ ಆವಾಗ ಇಷ್ಟ ಆದಾಗ ಕೇಳ್ತಾರೆ.
ಪ್ರಾನ್ಸ್, ಫಿಶ್.
ಇಲ್ಲ ಮನೆಯವ್ರು ತಂದು ಕೊಟ್ಟರೆ ಮನೇಲಿ ಮಾಡಿಕೊಡ್ತೀನಷ್ಟೇ. ನನಗೆ ಬೇಕು ಬೇಕು ಬೇಡವೇ ಬೇಡ.
ಅದ್ರ ಮಧ್ಯದಲ್ಲಿ ಇವ್ರು ಕೇಳ್ತಾರಲ್ವಾ ನೋಡಿ, ನನಗೆ ಈ ಥರ ಹುಷಾರು ತಪ್ಪಿಟ್ಟು ನಾನು ಹಾಸ್ಪಿಟ್ಲಲ್ಲೇ ತರಿಸ್ಕೊಳ್ಳೋಂಗಾಗ್ಬಿಡ್ತು ಊಟನ. ಯಾಕಂದರೆ ಪಾಪ ಮಕ್ಕಳು ಕಾಲೇಜಿದೆ, ಎಕ್ಸಾಮ್ ನಡೀತಾ ಇದೆ, ಅದಕ್ಕೋಸ್ಕರ ಮಕ್ಕಳನ್ನ ಮಾಡ್ಕೊಂಡು ಬನ್ನಿ ಅಂತ ಹೇಳಲಿಕ್ಕೂ ಆಗಲ್ಲ. ಇಲ್ಲಿ ನಮ್ಮ ನೆಂಟರುಗಳೆಲ್ಲ ಎಲ್ಲರೂ ನಾನು ಬರ್ತೀನಿ ಅವ್ರು ಬರ್ತೀನಿ ಅಂತಾರೆ ಅಂತ ನಮ್ಮ ಮನೆಯವರೇ ಅಂತಂದರು. ಇನ್ನು 4-5 ಡೇಸ್ಗೆ ಹೋಗೋದಲ್ವ, ಬೇಡ ಬಿಡು, ಡಿಸ್ಟರ್ಬ್ ಆಗುತ್ತೆ ಅವ್ರಿಗೂ ಅಂತ ಹಾಗೂ ಬಂದರು.
ಏನು ನೋಡ್ತಾ ಇದ್ದೀರಾ ಮ್ಯಾಮ್?
ಟ್ಯಾಬಲ್ಲಿ ವೀಡಿಯೋಸ್ ನೋಡ್ತಿದ್ದೆ, ಪ್ಯಾಕಿಂಗ್ ಮಾಡಿ ಇಟ್ಬಿಟ್ಟಿದ್ದೀನಿ ಇಲ್ಲಿ.
ಹೌದಾ?
ಇಲ್ಲಿ ಪ್ಯಾಕಿಂಗ್, ಹಾಂ, ಇಲ್ಲಿ ಟ್ಯಾಬ್ಲೆಟ್ಸ್ ನೋಡಿ ಇಷ್ಟೊಂದು ಇನ್ನೂ ಮಿಕ್ಕೊಂಡಿದೆ ಎಲ್ಲ ಇದು ಔಷಧಿಗಳೆಲ್ಲ.
ಇವತ್ತು ಡಿಸ್ಚಾರ್ಜ್ ಅಲ್ವಾ? ಹ್ಞೂ, ಹೌದು. ಹ್ಞೂ, ಅದರ ಬಾಟಲ್ಸ್ ಎಲ್ಲ ಇದೆ.
ಇದರಲ್ಲೂ ಇದೆ ಟ್ಯಾಬ್ಲೆಟ್ಸ್ ಎಲ್ಲ.
ಅದು ನಾಳೆ ಬಂದ್ಬಿಟ್ಟು ಹಾಕ್ಸ್ಕೊಳ್ಳಿಕ್ಕೆ ಹೇಳಿದ್ದಾರಲ್ಲ.
ಟ್ಯಾಬ್ಲೆಟ್ಸ್ ಇದರಲ್ಲೂ ಇದೆ ನೋಡಿ. ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ.
ಹ್ಞೂ
ಇನ್ನೂ ಸ್ವಲ್ಪ ಆ ಕಡೆ ಎಲ್ಲ ಐತೆ, ಮತ್ತೆ
ಹ್ಞೂ,
ಈಗ ಸ್ವಲ್ಪ ಪರವಾಗಿಲ್ಲ, ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ.
ಕೆಟಲ್ ಕೂಡ ಐತೆ ಬಿಸಿ ನೀರ್ದು.
ಅದು ತೊಗೊಂಡೋಗಿ.
ಹೆಲ್ತ್ ಕಂಡೀಷನ್ ನೋಡಿ ಯಾವ ಥರ ಆಗಿಬಿಡ್ತು, ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ.
ಇದು ಅಲ್ಲೊಂದು ಸ್ವಲ್ಪ ಐತೆ ಇದು ಕ್ಲಿಪ್ ಬೋರ್ಡ್ ಅಲ್ಲಿರೋದು.
ನೀವು ಕೂಡ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಆರೋಗ್ಯವೇ ಭಾಗ್ಯ.
ಹಾಂ.
ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.
ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಅಂಡ್ ಶೇರ್, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.